Hi guys, welcome back to my YouTube channel. ಆಸೆ ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮನೋಜ ಮತ್ತು ರೋಹಿಣಿ ಮನೆಗೆ ಬರ್ತಾರೆ. ಆಗ ಮನೋಜ, ರೋಹಿಣಿ ಇವತ್ತು ಸಿಕ್ಕಾಪಟ್ಟೆ ಸುಸ್ತಾಗಿದ್ದೀನಿ ಅಂತಾನೆ. ಆಗ ರೋಹಿಣಿ, ಹ್ಞೂ ಮನೋಜ್, ಸ್ವಲ್ಪ ದಿವಸ ಹೀಗೆ ಇರುತ್ತೆ, ಬಿಸ್ನೆಸ್ ಒಂದು ರೇಂಜಿಗೆ ಪಿಕಪ್ ಆದಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ. ಆಗ ಮನೋಜ್, ಸರಿ ನಾನು ಸ್ವಲ್ಪ ಮಲಗಿರ್ತೀನಿ, ಕುಡಿಯೋಕೆ ನೀರು ತಂದು ಕೊಡ್ತೀಯಾ ಅಂತಾನೆ. ಆಗ ರೋಹಿಣಿ, ಹ್ಞೂ ಸರಿ ಇದನ್ನು ತೊಗೊಂಡೋಗಿ ಅಂತ ಬ್ಯಾಗ್ ಕೊಡ್ತಾಳೆ. ಆಗ ಮನೋಜ ರೂಮಿಗೆ ಬಂದು ನೋಡ್ತಾನೆ, ಅಲ್ಲಿ ಮೀನಾ ಮಲಗಿರ್ತಾಳೆ. ಆಗ ಮನೋಜ, ರೋಹಿಣಿ, ಏಯ್ ರೋಹಿಣಿ ಅಂತ ಕೂಗ್ತಾನೆ. ಆಗ ರೋಹಿಣಿ, ಏನು ಮನೋಜ್ ಅಂತಾಳೆ. ಆಗ ಮನೋಜ್, ಬಾಯಿಲಿ ಬೇಗ ಬಾಯಿಲಿ, ಮೀನಾ ನಮ್ಮ ರೂಮ್ನಲ್ಲಿ ಮಲಗಿದ್ದಾಳೆ ಅಂತ ಹೇಳಿ ಮಾಡ್ತೀನಿ ಇರು ಅಂತ ಹೇಳಿ ಸಿಟ್ಟಿನಲ್ಲಿ ಹೋಗ್ತಾನೆ. ಆಗ ರೋಹಿಣಿ, ಮೀನಾ ನಮ್ಮ ರೂಮ್ನಲ್ಲಿ ಮಲಗಿದ್ದಾಳ ಅಂತ ಕೇಳ್ತಾಳೆ. ರೋಹಿಣಿ, ಇವತ್ತು ಅವಳಿಗೆ ಮಾಡಿಸ್ತೀನಿ ನೋಡು, ಅಮ್ಮ ಅಮ್ಮ ಅಂತ ರೂಮ್ ಡೋರ್ನ ತಟ್ತಾನೆ. ಆಗ ಶಾಂತಿ, ಏನೋ ಮನೋಜ ಅಂತ ಆಚೆ ಬರ್ತಾಳೆ. ಆಗ ಮನೋಜ, ಬಾರಮ್ಮ ಇಲ್ಲಿ, ಏನಮ್ಮ ದಿನ ಪೂರ್ತಿ ದುಡ್ಡು ದುಡ್ದು ಸುಸ್ತಾಗಿ ಮನೆಗೆ ಬಂದರೆ ರೆಸ್ಟ್ ಮಾಡೋದಕ್ಕೆ ಜಾಗ ಇಲ್ವಾ ಇಲ್ಲಿ ಅಂತ ಕೇಳ್ತಾನೆ. ಆಗ ಶಾಂತಿ, ಏ ಏನಾಯ್ತಪ್ಪ ಅಂತ ಕೇಳ್ತಾಳೆ. ಆಗ ಮನೋಜ, ಹೋಗಿ ರೂಮ್ನಲ್ಲಿ ಹೋಗಿ ನೋಡು ಯಾರು ಮಲಗಿದ್ದಾರೆ ಅಂತ. ಅಮ್ಮ ಮೀನಾ ಮಲಗಿದಾಳಮ್ಮ ಅಂತಾನೆ. ಆಗ ಶಾಂತಿ, ಮೀನಾ ಅಲ್ಲ ಕಣೋ, ಇಷ್ಟೊತ್ತವರೆಗೂ ಇಲ್ಲೇ ಹೂಕಡ್ತಾ ಇದ್ಲಲ್ಲೋ ಅಂತ ಅಂತಾಳೆ. ಆಗ ಮನೋಜ, ಅಯ್ಯೋ ಅಮ್ಮ ಬಂದು ಮೊದಲು ಎಬ್ಬಿಸ್ಬಾ ಬಾರಮ್ಮ ಬಾ ಅಂತ ಶಾಂತಿನ ರೂಮ್ಗೆ ಎಳ್ಕೊಂಡು ಹೋಗ್ತಾನೆ. ಸರಿಯಾಗಿ ಮಾಡಬಾರಮ್ಮ ಬೇಗ ಅಂತ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ನೋಡಮ್ಮ ಇಲ್ಲಿ ಅಂತ ಅಂತಾನೆ. ಆಗ ಶಾಂತಿ, ಅಯ್ಯೋ ಓಹೋ ವಿಷ್ಣು ಅವತಾರ, ಆ ಆದಿಶೇಷನ ಮೇಲೆ ವಿಷ್ಣು ಮಲಗಿರ್ತಾರಲ್ಲ ಹಾಗೆ ಮಲಗಿಬಿಟ್ಟಿದ್ದಾಳೆ, ಏ ಎದ್ದೇಳೆ ಮೇಲೆ ಅಂತ ಅಂತಾಳೆ. ಆಗ ಅಷ್ಟೊತ್ತಿಗೆ ರಂಗನಾಥ್ ಅವರು ಬರ್ತಾರೆ. ಅಲ್ಲಿಗೆ ಬಂದು, ಏಯ್ ಯಾಕೆ ಹಿಂಗೆ ಒಡ್ಕೋತಾ ಇದೀಯಾ ಅಂತ ಕೇಳ್ತಾರೆ. ಆಗ ಶಾಂತಿ, ನೋಡ್ರಿ ನೋಡ್ರಿ ಹೆಂಗೆ ಮಲ್ಕೊಂಡಿದ್ದಾಳೆ ಅಂತ ಅಂತಾಳೆ. ಆಗ ರಂಗನಾಥ್ ಅವರು, ಮಲಗಲಿ ಬಿಡೆ, ಈ ವಾರ ಪೂರ್ತಿ ಸರ್ದಿ ಅವರೇ ಅವ್ರದ್ದೇ ಅಲ್ವೇನೆ ಅಂತ ಅಂತಾರೆ. ಆಗ ಶಾಂತಿ, ಅಲ್ಲ ಹಾಗಂತ ಇಷ್ಟು ಬೇಗ ಬಂದು ಬಿತ್ಕೊಂಬಿಡೋದಾ ಅಂತ ಅಂತಾಳೆ. ಆಗ ರಂಗನಾಥ್ ಅವರು, ಸಂಜೆ ನಾನು ಮನೆಗೆ ಬಂದಾಗಲೇ ತುಂಬ ಸುಸ್ತಾಗಿದ್ಲು ಪಾಪ, ಏನೋ ಮೈಗೆ ಹುಷಾರಿಲ್ಲ ಅನಿಸುತ್ತೆ, ಅದಕ್ಕೆ ಬಂದು ಮಲಗಿದ್ದಾಳೆ, ಮಲಗಲಿ ಬಿಡೆ, ಅದಕ್ಕೆ ಏನು ಇವಾಗ ಏನು ಮುಳುಗೋಯ್ತು, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ಅಂತ ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಆಗ ಮನೋಜ, ಏ ಅಪ್ಪ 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 ಇರು ಒಂದು ನಿಮಿಷ, ಇಷ್ಟು ದಿನ ಇಷ್ಟು ದಿನ ಬೇರೆ, ಈಗ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ದಿನಕ್ಕೆ ಎಷ್ಟು ಜನ ಕಸ್ಟಮರ್ ಡೀಲರ್ ಜೊತೆ ಮಾತಾಡ್ತೀನಿ ಗೊತ್ತಾ, ನಾನು ತುಂಬ ಸುಸ್ತಾಗುತ್ತಪ್ಪ, ನನ್ನ ಕೈಲಿ ಹಾಲಲ್ಲೆಲ್ಲ ಮಲ್ಗೋದಿಕ್ಕಾಗಲ್ಲ ಅಂತಾನೆ. ಆಗ ರಂಗನಾಥ್ ಅವರು, ಕೈಲಾಗದಿದ್ರೆ ತಲೆಯಲ್ಲಿ ಮಲ್ಕೋ ಅಂತ ಅಂತಾರೆ. ಆಗ ಮನೋಜ, ಏ ಏ ಅಪ್ಪ ನನಗೆ ಹಾಲಲ್ಲಿ ಮಲ್ಗೋದಿಕ್ಕಾಗಲ್ಲಪ್ಪ, ನನಗೆ ನಮ್ಮ ರೂಮ್ನ ಬಿಟ್ಕೊಡೋದಿಕ್ಕೆ ಹೇಳು ಅಪ್ಪ ಅಷ್ಟೇ ಅಂತ ಅಂತಾನೆ. ಆಗ ರೋಹಿಣಿ, ಅತ್ತೆ ಇದು ಮೀನಾ ಅವರು ಮಲಗೋ ಟೈಮಲ್ಲ, ರೂಮ್ ಬಿಟ್ಕೊಡ್ಬಾರ್ದು ಅಂತ ಬೇಕು ಅಂತಾನೆ ಬಂದು ಮಲಗಿದ್ದಾರೆ ಅಂತ ಅಂತಾಳೆ. ಆಗ ಶಾಂತಿ, ಹ್ಞೂ ಮತ್ತೆ ಅಪ್ಪನ ಮನೆ ಆಸ್ತಿ ನೋಡು ಆರಾಮಾಗಿ ಮಲಗಿದ್ದಾಳೆ ಅವರು ಶಾಂತಿ ಅಂತ ಅಂತಾರೆ. ಆಗ ಶಾಂತಿ, ನೋಡಿ ಮತ್ತೆ ಹೂ ಕಟ್ತಾ ಇದ್ದವಳು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಓಡ್ ಬಂದು ಮಲಗಿದ್ದಾಳೆ ಅವಳನ್ನ ಅಂತ ಅಂತಾಳೆ. ಅಷ್ಟರಲ್ಲಿ ರಂಗನಾಥ್ ಅವರು, ಏಯ್ ವಿನಾಕಾರಣ ದುಡುಕ್ಬೇಡ ದರಿದ್ರ ಮುಂಡೆದೆ, ಮೀನಾ ಈಗೆಲ್ಲ ಸುಮ್ಮ ಸುಮ್ಮನೆ ಮಲ್ಗೊಳಲ್ಲ ಕಣೆ, ಯಾವುದಕ್ಕೂ ಸೂರ್ಯ ಬರಲಿ ಮಾತಾಡೋಣ, ಸುಮ್ಮನೆ ಇರು ನೀನು, ಸೈಲೆಂಟಾಗಿದ್ದರೆ ಮನೇನೂ ಆರಾಮಾಗಿರುತ್ತೆ ಅಂತ ಹೇಳಿ ಕೈ ಮುಗಿದು ಅಲ್ಲಿಂದ ಹೋಗ್ತಾರೆ. ಆಗ ಶಾಂತಿ ಸೈಲೆಂಟ್ ಅಂತೆ, ಅದು ನಾನು ಸೈಲೆಂಟಾಗಿರ್ಬೇಕಂತೆ ಅಂತ ಹೇಳಿ, ಏಯ್ ಇವಳೇ ಎದ್ದೇಳೆ ಎದ್ದೇಳೆ ಮೇಲೆ ಅಂತ ಜೋರಾಗಿ ತಿವಿದು ತಿವಿದು ಎದ್ದೇಳಿಸ್ತಾಳೆ. ಅಬ್ಬಬ್ಬಬ್ಬ ಮಹಾರಾಣಿ ಆರಾಮಾಗಿ ಮಲಗಿಬಿಟ್ಟಿದ್ಯಲ್ವಾ ಅಂತ ಕೇಳ್ತಾರೆ. ಆಗ ಮೀನಾ, ಅತ್ತೆ ಸುಧಾರಿಸ್ಕೊಳ್ಳೋದಿಕ್ಕೆ ಅಂತ ಮಲಗಿದ್ದೆ ಅತ್ತೆ, ಹಾಗೆ ನಿದ್ದೆ ಬಂದುಬಿಡ್ತು ಅಂತ ಹೇಳ್ತಾಳೆ. ಆಗ ಶಾಂತಿ, ಸುಧಾರಿಸ್ಕೊಳ್ಳೋಕ್ಕೆ ಯಾವ ವರ್ಲ್ಡ್ ವಾರ್ ಮುಗಿಸ್ಕೊಂಡು ಬಂದಿದ್ಯಾ ನೀನು ಅಂತ ಕೇಳ್ತಾಳೆ. ಆಗ ಮೀನಾ ಕೆಮ್ತಾ, ಇಲ್ಲ ಅತ್ತೆ, ಅದು ನನಗೆ ಸ್ವಲ್ಪ ಜ್ವರ ಬಂದಿದೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಲ್ಲ ಕಣೆ, ಜ್ವರ ಬಂದರೆ ಮಲ್ಕೊಳ್ಳೋದಕ್ಕಿದೇನು I C U I C U ರೂಮ್ನ, ಹಾಂ ಒಳಗೆ ಬೆಚ್ಚಗೆ ಮಲ್ಗೋದಿಕ್ಕೆ ಇದೊಂದು ಕಾರಣ ನಿನಗೆ ಅಂತಾಳೆ. ಆಗ ಸೂರ್ಯ ಟ್ಯಾಬ್ಲೆಟ್ ತಗೊಂಡು ಬರ್ತಾನೆ. ಬಂದು ಅವ್ರ ಆಡೋ ಮಾತನ್ನೆಲ್ಲ ಕೇಳಿಸ್ಕೊಳ್ತಾ ನಿಂತಿರ್ತಾನೆ. ಆಗ ಮೀನಾ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಅತ್ತೆ ಅಂತ ಅಂತಾಳೆ. ಆಗ ಶಾಂತಿ, ಏನೇ ಹಾಗೆಲ್ಲ ಏನೂ ಇಲ್ಲ, ನಿಮ್ಮನೇಲಿ ನಿನಗೆ ನಿನಗೆ ಜ್ವರ ಬಂದಾಗಲೂ ಇದೇ ಥರ ಎ ಸಿ ರೂಮ್ನಲ್ಲಿ ಹಾಸಿಗೆ ಮೇಲೆ ಮಲಗ್ತಾ ಇದ್ದೀಯೇನೋ, ರೂಮ್ ಎಲ್ಲಿ ಕೈ ಜಾರೋಗುತ್ತೋ ಅಂತ ನಾಚಿಕೆನೇ ಇಲ್ಲದೆ ಬಂದು ಇಲ್ಲಿ ಮಲಗಿದೀಯ ನಾಚಿಗೆಟ್ಟವಳೆ ಅಂತ ಬೈತಾರೆ. ಆಗ ಮೀನಾ, ಯಾಕತ್ತೆ ಈ ಕೆಟ್ಟದಾಗೆಲ್ಲ ಮಾತಾಡ್ತೀರಾ ಅಂತ ಅಂತಾಳೆ. ಆಗ ಶಾಂತಿ, ಆಸ್ಪತ್ರೆ ಸೇರಿದ ಸೇರಿದ್ರು ಜನರಲ್ ವಾರ್ಡ್ನಲ್ಲೇ ಮಲಗೋ ಕ್ಯಾಟಗರಿ ನಿಂದು, ಇಲ್ಲಿ ಮಾತ್ರ ನಿನಗೆ ಸ್ಪೆಷಲ್ ವಾರ್ಡೇ ಬೇಕಾ ಮಲಗೋದಿಕ್ಕೆ ಅಂತ ಅಂತಾಳೆ. ಆಗ ಮೀನಾ, ತಪ್ಪಾಯ್ತತ್ತೆ ಕ್ಷಮಿಸ್ಬಿಡಿ ಅಂತ ಅಂತಾಳೆ. ಆಗ ಶಾಂತಿ, ತಪ್ಪಾಯಿತು ಅಂತ ಇಲ್ಲೇ ಕುಕ್ಕರಿಸಿದೆಯಲ್ಲೇ, ಎದ್ದು ಬಾರೆ, ಏಯ್ ಎದ್ದು ಬಾರೆ, ಎದ್ದು ಬಾ ಇಲ್ಲಿ, ಕೈ ಹಿಡ್ಕೊಂಡು ಎದ್ದೇಳಿಸ್ತಾಳೆ. ಆಗ ಮೀನಾ ಕೆಮ್ತಾ ಇರ್ತಾಳೆ. ಆಗ ಶಾಂತಿ, ಹ್ಞೂ ಸಾಕು ನಾಟಕ ಎಲ್ಲ, ಮೀನಾನ ಹೇಳ್ಕೊಂಡು ರೂಮ್ ರೂಮಿಂದ ಹೊರಗೆ ಕರ್ಕೊಂಬರ್ತಾಳೆ. ಆಗ ಸೂರ್ಯ ಅಲ್ಲೇ ನಿಂತ್ಕೊಂಡಿರ್ತಾನೆ. ಆಗ ಶಾಂತಿ ಸೂರ್ಯನ ನೋಡಿ ಮೀನನ ಕೈ ಬಿಡ್ತಾಳೆ. ಆಗ ಮೀನಾ ಬಂದು ಸೂರ್ಯ ಪಕ್ಕ ನಿಲ್ತಾಳೆ. ಆಗ ಸೂರ್ಯ, ಏನಿದು ದೌರ್ಜನ್ಯ ಅಂತ ಕೇಳ್ತಾನೆ. ಆಗ ಶಾಂತಿ, ಹಾಂ ಏನು ಜನ್ಯ ಅಂತ ಅಂತಾಳೆ. ಆಗ ಸೂರ್ಯ, ಎಲ್ಲೋ ಸಕ್ಕರೆ ಬೈಲ್ ಶಾಂತಮ್ಮ, ಸ್ವಲ್ಪನಾದರೂ ಮಾನವೀಯತೆ ಇಲ್ವಾ ನಿಮಗೆ, ನಿಮಗೆಲ್ಲ ಹುಷಾರಿಲ್ಲದೆ ಪಾಪ ಗಿರೋಳ್ನ ಹಿಂಗೆ ಎಳ್ಕೊಂಬಂದು ಎಳ್ಕೊಂಡು ಬರ್ತಾ ಇದ್ದೀರಲ್ಲ ಆ ಅಂತಾನೆ. ಆಗ ಅಲ್ಲಿಗೆ ರಂಗನಾಥ್ ಅವ್ರು ಬರ್ತಾರೆ. ಬಂದು, ಏ ಹಾಳಾದವಳೆ, ಮಲಗಿದ್ದವಳನ್ನ ಯಾಕೆ ಎಳ್ಕೊಂಡು ಬಂದೆ, ಬೇಡ ಅಂತ ಹೇಳಿರ್ಲಿಲ್ವಾ ನಿನಗೆ ಅಂತಾನೆ. ಅಷ್ಟರಲ್ಲಿ ರವಿ ಶ್ರುತಿ ಕೂಡ ಅಲ್ಲಿಗೆ ಬರ್ತಾರೆ. ಆಗ ರವಿ, ಏನಾಯಿತು, ಯಾಕೆ ಎಲ್ಲರೂ ಒಂಥರ ಇದ್ದೀರಾ ಅಂತಾನೆ. ಆಗ Surya, five star hotel room ನೋಡಿದ್ದು, ಈ ರೂಮ್ನಲ್ಲಿ ಈ ಪೆಂಗ್ಯ ಪೆಂಗ್ಯಮ್ಮನ ಹೆಂಡ್ತಿ ಬಿಟ್ಟರೆ ಯಾರೂ ಮಲಗಲೇಬಾರ್ದಂತೆ ಅಂತಾನೆ. ಆಗ ಶ್ರುತಿ, ಮತ್ತೆ ರೂಮ್ಗೋಸ್ಕರ ಗಲಾಟೆನಾ ಈ ಮನೆಯಲ್ಲಿ, ಅನ್ ಇಂಥ ಸಿಲ್ಲಿ ಸಿಲ್ಲಿ ರೀಸನ್ಗೆಲ್ಲ ಗಲಾಟೆ ಮಾಡ್ಕೋತಿದ್ದೀರಲ್ಲ ನೀವು ಅಂತ ಅಂತಾಳೆ. ಆಗ ಸೂರ್ಯ, ಅಯ್ಯೋ ಪ್ರಾಬ್ಲಮ್ಮು ರೂಮಿಂದಲ್ಲ ಸೋಂಪಾಪುಡಿ, ಇಲ್ಲಿದ್ದಾರಲ್ಲ ಈ ಜನಗಳದ್ದು ಅಂತ ಅಂತಾನೆ. ಆಗ ಮೀನಾ, ರೀ ಬಿಡ್ರಿ ಅಂತಾಳೆ. ಇದನ್ನೆಲ್ಲ ಇದನ್ನ ಇದನ್ನೆಲ್ಲ ಬಿಡ್ರಿ ಅಂತ ಅಂತಾಳೆ. ಆಗ ರವಿ, ಶ್ರುತಿ ಕೈಕಾಲು ತೊಳ್ಕೊಂಬನ್ನಿ, ನಿಮಗೆ ಕಾಫಿ ಕೊಡ್ತೀನಿ ಅಂತ ಅಂತಾಳೆ. ಆಗ ಸೂರ್ಯ, ಏ ಲೇ, ಕೆಲಸದವಳಾಗಿ ಪರಿವರ್ತನೆ ಆಗ್ ಹೋಗ ಆಗೋಗ್ತಾ ಇದೆಯಲ್ಲೇ ಲೇ, ನಿಂದೇ ತಪ್ಪು ಕಣೆ, ನೀನು ಹಿಂಗೆ ಆಡ್ತಾ ಇರೋದಕ್ಕೆ ಇವಮ್ಮ ಇಷ್ಟೆಲ್ಲ ಆಡ್ತಾ ಇರೋದು ಅಂತ ಅಂತಾನೆ. ಆಗ ಶಾಂತಿ, ಮುಚ್ಚೋಲೋ ಬಾಯಿನ, ಬಸ್ಸಲ್ಲಿ ಈ ಟವಲ್ ಹಾಕಿ ಸೀಟ್ ಹಿಡಿಯೋ ಥರ ಮೀನನ್ನ ಮಲ್ಗು ಮಲಗಿಸಿ ಜಾಗ ಹಿಡ್ದಿರೋದು ನೀನು, ಈಗ ನೋಡಿದರೆ ತಪ್ಪೆಲ್ಲ ನಂದು ಅನ್ನೋ ಥರ ಮಾತಾಡ್ತೀಯಲ್ಲ ನೀನು ಅಂತಾಳೆ. ಆಗ ರಂಗನಾಥ್ ಅವರು, ಟವಲ್ ಹಾಕೋ ಕರ್ಮ ಅವರಿಗೇನೇ ಇದೆ, ಈ ವಾರ ಪೂರ್ತಿ ಅವ್ರದ್ದೇ ತಾನೇ ಸರ್ದಿ, ಆಲ್ರೆಡಿ ರಿಸರ್ವ್ ಆಗಿರೋ ಟಿಕೆಟ್ಗೆ ಅವ್ರು ಯಾಕೆ ಟವಲ್ ಹಾಕಬೇಕು ಅಂತಾರೆ. ಆಗ ಮನೋಜ್, ಅಪ್ಪ ನನ್ನಿಂದ ಹೊರಗೆಲ್ಲ ಮಲ್ಗೋದಿಕ್ಕಾಗಲ್ಲ ಅಪ್ಪ ಅಂತಾನೆ. ಆಗ ಸೂರ್ಯ, ಯಾಕೋ ಯಾಕೋ ಮಲ್ಗೋದಿಕ್ಕಾಗಲ್ಲ ಅಂತ ಕೋಪದಲ್ಲಿ ಜೋರು ಮಾಡ್ತಾನೆ. ಆಗ ಮನೋಜ, ಏ ನಂದು ಕ್ರಿಯೇಟಿವ್ ಜಾಬ್ ಕಣೋ, ತುಂಬ ತಲೆ ಓಡಿಸ್ಬೇಕು, ಇಡೀ ದಿನ ಅಲ್ಲಾಡದೆ ಡ್ರೈವರ್ ಕೆಲಸ ನಿಂದು, ಏ ಲೇ ಇದೆಲ್ಲ ನಿನಗೆ ಅರ್ಥ ಆಗೋಲ್ಲ ಬಿಡೋ ಅಂತ ಅಂತಾನೆ. ಆಗ ರವಿ, ನಮ್ಗೆ ಅರ್ಥ ಆಗಲ್ಲಪ್ಪ, ನಾವು ಪಾಪ ಟಾರ್ಜನ್ ಕಾಲದವರು ನೋಡು, ಈ ಬೆಂಗಳೂರಲ್ಲಿ ಕೆಲಸ ಮಾಡೋ ಏಕೈಕ ಮನುಷ್ಯ ನೀನೊಬ್ಬನೇ ನೋಡು ಅಂತಾನೆ. ಆಗ ಮನೋಜಲ್ಲೇ, ರವಿ ಬಿಸ್ನೆಸ್ ಮಾಡೋದು ತುಂಬ ಕಷ್ಟ ಕಣೋ, ನಿನ್ನ ಥರ ಸೌಟ್ ಹಿಡ್ಕೊಂಡು ಅಲ್ಲಾಡಿಸ್ದಂಗಲ್ಲ ಅಂತ ಅಂತಾನೆ. ಆಗ ರವಿ, ನಿನಗೆ ಯಾವ ಕೆಲಸ ಈಸಿನೋ ಆ ಆ ಕೂತ್ ಯಾವ ಕೆಲಸ ಈಸಿನೋ ಆ ಕೂತ್ಕೊಂಡು ದುಡ್ಡು ಎಣ್ಸೋ ಎಣ್ಸೋದು ಕಷ್ಟ ಅಂತ ಹೇಳ್ತೀಯ ಅಂತ ಅಂತಾನೆ. ಆಗ ಮನೋಜ, ಅಯ್ಯೋ ನನ್ನ ಕಷ್ಟ ನನಗೆ ಮಾತ್ರ ಗೊತ್ತು ಕಣೋ, ದಿನಕ್ಕೆ ಅದೆಷ್ಟು ಜನ ಕಸ್ಟಮರ್ ಜೊತೆ ಮಾತಾಡ್ತೀನಿ, ಎಷ್ಟು ಡೀಲರ್ ಜೊತೆ ಮಾತಾಡ್ತೀನಿ ಗೊತ್ತಾ, ಮಾತಾಡಿ ಮಾತಾಡಿ ಸುಸ್ತಾಗೋಗುತ್ತೆ, ಕೂತ್ಕೊಳ್ಳೋದಕ್ಕೂ ಟೈಮ್ ಇಲ್ಲ ಇರಲ್ಲ ಕಣೋ ಅಂತಾನೆ. ಆಗ ಸೂರ್ಯ, ಲೇ ಅಲ್ಲೇ ಚಾಪೆ ಹಾಸ್ಕೊಂಡು ಒದ್ದಾಡದ್ದಾಡ್ಬಿಡೋ ಪೆಂಗ್ಯ, ಬಡ್ಡಿದೆ, ಮನೆಗೆ ಯಾಕೋ ಬರ್ತೀಯ ನಮ್ಮ ಪ್ರಾಣ ತಿನ್ನೋಕ್ಕೆ ಅಂತ ಅಂತಾನೆ. ಆಗ ಮನೋಜ, ಓಹೋ ಹೋ ಹೋ, ನನ್ನನ್ನು ಪರ್ಮನೆಂಟಾಗಿ ಹೊರಗೆ ಕಳಿಸೋ ಪ್ಲ್ಯಾನ್ ಮಾಡಿಬಿಟ್ಟಿದ್ಯಾ ಅಂತಾನೆ. ಎಲ್ರಿಗೂ ಶಾಕ್ ಆಗುತ್ತೆ, ಒಬ್ರಿಗೊಬ್ರು ಮುಖ ನೋಡ್ಕೊತಾ ಇರ್ತಾರೆ. ಮನೋಜ, ಥೋ ಹೋಗಪ್ಪ, ಇಡೀ ದಿನ ಕಷ್ಟಪಟ್ಟು ದುಡ್ದು ಮನೆಗೆ ಬಂದರೆ ಇಲ್ಲಿ ಪ್ರಶಾಂತವಾಗಿ ಮಲ್ಗೋದಿಕ್ಕೂ ಜಾಗ ಇಲ್ಲ ಅಂತ. ಆಗ ರೋಹಿಣಿ, ನಾವೇನು ಊರು ಸುತ್ಕೊಂಡು ಬರ್ತಾ ಇಲ್ಲ, ನಾವು ಇಡೀ ದಿನ ನಿಂತ್ಕೊಂಡು ಕಸ್ಟಮರ್ಗೆ ಸರ್ವಿಸ್ ಕೊಟ್ಟು ಬರ್ತೀನಿ, ಮನೋಜ್ ಅವರು ಅಷ್ಟೇ ತುಂಬ ಹಾರ್ಡ್ ವರ್ಕ್ ಮಾಡಿ ಮನೆಗೆ ಬರ್ತಾ ಇರೋದು, ಸುಸ್ತಾಗಿ ಮನೆಗೆ ಬಂದರೆ ಈ ಮನೇಲಿ ರೆಸ್ಟ್ ಮಾಡೋದಕ್ಕೂ ಜಾಗ ಇಲ್ಲ ಅಂತಾಳೆ. ಆಗ ಸೂರ್ಯ, ಏಯ್ ಪೌಡ್ರಮ್ಮ, ನಾವೇನು ಮಲಗಬೇಡಿ ಅಂತ ಹೇಳಿ ಹೇಳ್ತಾ ಇಲ್ಲ, ಅವಳಿಗೆ ಹುಷಾರಿರಲಿಲ್ಲ, ಸ್ವಲ್ಪ ಸುಧಾರಿಸ್ಕೊಳ್ಳಿ, ಅಲ್ಲಿ ಸುಧಾರಿಸ್ಕೊಳ್ಳೋದಕ್ಕೆ ಅಲ್ಲಿ ಮಲಗಿದ್ಲು ಅಷ್ಟೇ ಅಂತಾನೆ. ಆಗ ಮೀನಾ ಸುಮ್ಮನೆ ಇರ್ರಿ ಅಂತಾಳೆ. ಆಗ ಸೂರ್ಯ, ಏ ಇರಮ್ಮ ನೀನು, ಏಯ್ ನೀನು ಹೊರಗೆ ಕೆಲಸ ಮಾಡಿ ಹೊರಗೆ ಕೆಲಸ ಮಾಡ್ತೀಯ, ನಿನ್ನ ಹೆಂಡ್ತಿ ಪಾರ್ಲರಲ್ಲಿ ಕೆಲಸ ಮಾಡ್ತಾಳೆ, ಆದರೆ ನಮ್ಮೆಲ್ಲರೂ ಆದರೆ ನಮ್ಮ ಎಲ್ಲರ ಚಾಕ್ರಿ ಮಾಡೋಳು ಇವಳು, ಹಾಂ ಇವಳು ಸುಧಾರಿಸ್ಕೋಬಾರ್ದಾ ಅಂತಾನೆ. ಆಗ ಶ್ರುತಿ, ಮೀನಾ ಅವರೇ ಜ್ವರ ಬಂದಿದೆಯಾ, ಡಾಕ್ಟರ್ ಹತ್ರ ಹೋದ್ರಾ ಅಂತಾಳೆ. ಆಗ ಸೂರ್ಯ, ಇಲ್ಲ ಸೋಂಪಪುಡಿ, ಡಾಕ್ಟರ್ ಹತ್ರ ಹೋಗೋದು ಏನು ಬೇಡ, ಮಾತ್ರೆ ತಂದು ಕೊಡಿ ಅಂತ ಅಂದ್ಲು. ಹೋಗಿ ಮಾತ್ರೆ ತಂದು ತಗೊಂಡು ಬರೋ ಅಷ್ಟರಲ್ಲಿ ಇಷ್ಟೆಲ್ಲ ಅವಾಂತರ ಮಾಡಿದ್ದಾರೆ ಅಂತಾನೆ. ಆಗ ಶ್ರುತಿ ಬೇಜಾರು ಮಾಡ್ಕೋತಾಳೆ. ಆಗ ರವಿ, ಎಲ್ಲೋ ಮನೋಜ ನೀವು ಮಾಡ್ತಾ ಇರೋದು ಸ್ವಲ್ಪನೂ ಸರಿ ಕಾಣಿಸ್ತಾ ಇಲ್ಲ ಕಣೋ ಅಂತಾನೆ. ಆಗ ಸೂರ್ಯ, ಅವಳೇನು ರೂಮ್ನಲ್ಲೇ ಮಲಗಬೇಕು, ಅದಿದೆಯಲ್ಲ ಎಲಿಜಬೆತ್ ರಾಣಿ ಹಾಸಿಗೆ ಅಂತ ಏನು ಆಸೆ ಪಡ್ತಾ ಇಲ್ಲ ಇವಳು, ಬಲವಂತ ಮಾಡಿ ನಾನೇ ಅಲ್ಲಿ ಕರ್ಕೊಂಡೋಗಿ ಮಲಗಿಸ್ ಬಂದಿದ್ದು, ಓಹೋಹೋ ಏನು ಸೌದೋಯ್ತೇನೋ ಹಾಸಿಗೆ ಅಂತಾನೆ. ಆಗ ಮನೋಜ, ಏಯ್ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ ಕಣೋ ಸೂರ್ಯ ಅಂತಾನೆ. ಆಗ ಸೂರ್ಯ, ಏ ಅಡಿಕೆ ಎಗರ್ಸು ಅದ್ದ ಅಂದರೆ ಕರಳುಗಳೆಲ್ಲ ಚಕ್ಲಿ ಥರ ಆಚೆ ಬಂದುಬಿಡಬೇಕು, ಏಯ್ ಮಾನವೀಯತೆ ಏನಾದರೂ ಇದ್ದೀರೇನ್ರೋ ನಿಮಗೆಲ್ಲ ಅಂತಾನೆ. ಆಗ ಶಾಂತಿ, ಹ್ಞೂ ಕಣೋ ಹೇಳು, ನಮಗೆ ಮನುಷ್ಯತ್ವ ಕರುಣೆ ಸಲಿಕೆ ಗುದ್ಲಿ ಏನೂ ಇಲ್ಲ ಪಾಪ, ನಿನ್ನ ಹೆಂಡ್ತಿ ಹೊರಗೆ ಮಲಗಿಬಿಟ್ರೆ ಸುಧಾರಿಸ್ದಂಗೆ ಆಗಲ್ವೇನೋ ಅಂತ ಅಂತಾಳೆ. ಆಗ ಶ್ರುತಿ, ಪಾಪ ಅತ್ತೆ ಅವರು ಜ್ವರ ಇರೋದಕ್ಕೆ ಒಳಗೋಗಿ ಮಲಗಿದ್ದಾರೆ ಅಂತ ಅಂತಾಳೆ. ಆಗ ಶಾಂತಿ, ಅಯ್ಯೋ ಶ್ರುತಿ ಇದೆಲ್ಲ ಅವಳು ಮಾಡ್ತಾ ಇರೋ ನಾಟಕ ಕಣಮ್ಮ, ಎಲ್ಲಿ ರೂಮ್ ಅವ್ರ ಕೈ ಜಾರಿ ಹೋಗುತ್ತೋ ಅಂತ ಅಲ್ಲೇ ಸೆಟಲ್ ಆಗಿದ್ದಾಳೆ ಅಂತ ಅಂತಾಳೆ. ಆಗ ರೋಹಿಣಿ, ಶ್ರುತಿ ಈಗ ನೀವು ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನೆಕ್ಸ್ಟ್ ವೀಕ್ ನಿಮ್ಮ ಟರ್ನ್ ಬರುತ್ತೆ ನೋಡಿ, ಆಗ ನಮ್ಮ ಕಷ್ಟ ಏನು ಅಂತ ನಿಮಗೆ ಅರ್ಥ ಆಗುತ್ತೆ ಅಂತಾಳೆ. ಆಗ ಶ್ರುತಿ, ರೋಹಿಣಿ ಅವರೇ ನನಗಿದೆಲ್ಲ ತುಂಬ ಸಿಲ್ಲಿ ಅನಿಸುತ್ತೆ, ನನ್ನ ಟರ್ನ್ ಬಂದಾಗ ನಾನು ಈ ರೀತಿ ಜಗಳ ಮಾಡೋದಿಲ್ಲ, ರವಿನ ಕರ್ಕೊಂಡು ನಾನು ನಮ್ಮ ಮನೆಗೆ ಹೋಗ್ಬಿಡ್ತೀನಿ ಅಂತಾಳೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ರವಿ, ಏಯ್ ಶ್ರುತಿ ಏನು ಹೇಳ್ತಾ ಇದೀಯಾ ಅಂತಾನೆ. ಆಗ ಶ್ರುತಿ, ಎಸ್ ರವಿ, ಒಂದು ವಾರ ಹೋಗಿ ನಮ್ಮ ಮನೇಲಿ ಇದ್ಬಿಟ್ಟು ಬರೋಣ, ನನ್ನ ಕೈಲಿ ಹಾಲಲ್ಲಿ ಎ ಸಿ ಇಲ್ಲದೆ ಇರೋದಕ್ಕಂತೂ ಆಗೋದೇ ಇಲ್ಲ, ಸೊ ನಾನು ಆಲ್ರೆಡಿ ಈ ಐಡಿಯಾ ಮಾಡಿದ್ದೀನಿ ಅಂತಾಳೆ. ಆಗ ಶಾಂತಿ, ಆಗಲ್ಲಮ್ಮ ಶ್ರುತಿ, ಏನಮ್ಮ ನೀನು ರೂಮಲ್ಲಿ ಎ ಸಿ ಇಲ್ಲ ಅಂತ ನಿಮ್ಮ ನೀನು ನಿಮ್ಮ ಅಮ್ಮ ಮನೆಗೆ ಹೋಗ್ಬಿಟ್ರೆ ನಿಮ್ಮ ಅಪ್ಪ ಅಮ್ಮ ನಮ್ಮ ಬಗ್ಗೆ ಏನು ಅನ್ಕೋತಾರೆ, ಏ ರವಿ ಹೇಳೋ ಏನೋ ಇದೆಲ್ಲ ಅಂತಾಳೆ. ಆಗ ರವಿ, ನನಗೂ ಗೊತ್ತಿರಲಿಲ್ಲಮ್ಮ ಇವಳು ಈ ಥರ ಯೋಚನೆ ಮಾಡಿದಾಳೆ ಅಂತ, ನನಗೆ ಇವಾಗಲೇ ಗೊತ್ತಾಗ್ತಾ ಇರೋದು ಅಂತಾನೆ. ಆಗ ಮನೋಜ, ಅಮ್ಮ ಶ್ರುತಿ ಹೇಳ್ತಾ ಇರೋದು ಸರಿಯಾಗೇ ಇದೆ ಅಂತಾನೆ. ಎಲ್ರಿಗೂ ಶಾಕ್ ಆಗುತ್ತೆ. ಅಯ್ಯೋ ಚೆನ್ನಾಗಿ ದುಡಿತಾ ಇದ್ದೀವಿ, ನಾವ್ಯಾಕೆ ಹೊರಗೆ ಮಲಗಬೇಕು, ನಾವೇನಾದರೂ ವ್ಯವಸ್ಥೆ ಮಾಡ್ಕೋತೀವಿ ಬಿಡಿ ಅಂತಾನೆ. ಎಲ್ರಿಗೂ ಶಾಕಾಗಿ ನೋಡ್ತಾ ಇರ್ತಾರೆ. ನೋಡಿ, ಒಂದು ನಮ್ಮ ರೂಮ್ ನಮಗೆ ಬಿಟ್ಕೊ ವಾಪಸ್ ಕೊಡಿ, ಇಲ್ಲಾಂದರೆ ಒಂದು ವಾರದ ಮಟ್ಟಿಗೆ ಎಲ್ಲಾದರೂ ಲಾಡ್ಜ್ ಬುಕ್ ಮಾಡ್ಕೋತೀವಿ ಬಿಡಿ ಅಂತಾನೆ. ಆಗ ಶಾಂತಿ, ಏನೋ ಮನೋಜ ಇದು, ಏನೋ ಮನೋಜ ಇದು, ಎಲ್ಲರೂ ಮನೆಯಿಂದ ಹೊರಗೆ ಹೋಗ್ತೀವಿ ಅಂದರೆ ಹೇಗೋ, ಅಲ್ಲ ರೀ ನೀವು ಇದನ್ನೆಲ್ಲ ಕೇಳಲ್ವಾ, ಮಾಡಿರೋ ಕೆಲಸದಿಂದ ಎಲ್ಲ ಮನೆ ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಂತಾಳೆ. ಆಗ ಸೂರ್ಯ, ತೊಲ್ಗೋಗಿ ನಾಶನ ಆಗಲಿ ಬಿಡಿ, ಇಷ್ಟು ದಿನದಿಂದ ನಾವು ಹೊರಗೆ ಮಲಗ್ತಾ ಇರಲಿಲ್ವ, ನಾವು ಹಿಂಗೆಲ್ಲ ಆಡಿದ್ವಾ, ಇವ್ರುಗಳ ಥರನೇ ತಾನೇ ನಾವು, ನಮ್ಮದೇನು ಎಮ್ಮೆ ಚರ್ಮನ, ನಾವು ಮನುಷ್ಯರನ್ನೇ ತಾನೇ, ಒಂದು ದಿನ ಹೊರಗೆ ಮಲಗಿದ್ದಕ್ಕೆ ಬರಬಾರ್ದು ಮಾತೆಲ್ಲ ಬರ್ತಾ ಇದ್ದಾವೆ ಇವ್ರ ಬಾಯಲ್ಲಿ ನೋಡಿ ಅಂತಾನೆ. ಆಗ ರಂಗನಾಥ್ ಅವರು, ಇರೋ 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 ಸ್ವಲ್ಪ, ಈ ರೂಮ್ ಸಮಸ್ಯೆ ಈ ಮನೇಲಿ ದೊಡ್ಡ ಸಮಸ್ಯೆ ಆಗಿದೆ ಅಂತಾರೆ. ಆಗ ಸೂರ್ಯ, ಈ ಸಮಸ್ಯೆ ರೂಮಿಂದ ಮಾತ್ರ ಅಲ್ಲಪ್ಪ, ಇವ್ರ ಮನ್ಸುಗಳ್ದು, ಪಾಪ ಹುಷಾರಿಲ್ಲದೆ ಇರೋಳು ಸುಧಾರಿಸ್ಕೊಂಡಿದ್ದಕ್ಕೆ ಗಾದೆಗಳು ಇವ್ರುಗಳಿಗೆ ಗಾದೆಗಳು ಉಟ್ಕೊಂಡ್ಬಿಟ್ಟಿದ್ದಾವೆ ಅಂತ ಅಂತಾನೆ. ಆಗ ರಂಗನಾಥ್ ಅವರು, ಮೀನಾ ಇವತ್ತು ಒಂದಿನ ನಮ್ಮ ರೂಮ್ನಲ್ಲಿ ನಿಮ್ಮ ಅತ್ತೆ ಜೊತೆ ಮಲ್ಕೊಳ್ಳಮ್ಮ ಅಂತಾರೆ. ಆಗ ಶಾಂತಿ, ಅಯ್ಯೋ ಅದೆಲ್ಲ ಏನೂ ಬೇಡ, ಬೇಕಾಗಿಲ್ಲ, ನೀವೆಲ್ಲಿ ಮಲಗ್ತೀರಾ?
ಅಂತ ಕೇಳ್ತಾಳೆ. ಆಗ ನಾನು ಸೂರ್ಯ ಜೊತೆ ಈ ರೂಮ್ನಲ್ಲಿ ಮಲಗ್ತೀನಿ ಅಂತ ಅಂತಾರೆ. ಆಗ ಮನೋಜ, ಅಪ್ಪ ನನ್ನ ನನಗೆ ರೂಮ್ ಬೇಕಪ್ಪ ಅಂತ ಅಂತಾನೆ. ಆಗ ರಂಗನಾಥ್ ಅವರು, ಹಾಗಾದರೆ ನೀನು ನಮ್ಮ ಜೊತೆ ಮಲ್ಕೋ ಅಂತ ಅಂತಾರೆ. ಆಗ ಮನೋಜ, ರೋಹಿಣಿ ಅಂತಾನೆ. ಆಗ ಶಾಂತಿ, ಏಯ್ ಅವಳು ನನ್ನ ಜೊತೆ ನನ್ನ ರೂಮ್ನಲ್ಲಿ ಮಲಗ್ತಾಳೆ ಬಿಡೋ ಅಂತ ಅಂತಾಳೆ. ಆಗ ಮನೋಜ, ಅಮ್ಮ ರೋಹಿಣಿ ಇಲ್ಲದೆ ನಾನು ಹೆಂಗಮ್ಮ ಒಬ್ಬನೇ ಮಲ್ಕೊಳ್ಳಿ ಅಂತ. ಆಗ ಸೂರ್ಯ, ಸ್ಲೀಪಿಂಗ್ ಟ್ಯಾಬ್ಲೆಟ್ ನೋಡು ನಿನ್ನ ಹೆಂಡ್ತಿ, ಏ ಅಪ್ಪ ಸಕ್ಕರೆ ಬಿಟ್ಟು ಮಲಗ್ತಾ ಇದ್ದಾರೆ, ನಾನು ಮೀನನ ಬಿಟ್ಟು ಬೇರೆ ಕಡೆ ಮಲಗ್ತಾ ಇದ್ದೀನಿ, ನೀನು ಮಾತ್ರ ಬಿಟ್ಟು ಬರೋದಕ್ಕಾಗಲ್ಲ ಅಂತ ಅಂತಾನೆ. ಆಗ ಶಾಂತಿ, ರೋಹಿಣಿ ನೀನು ಹೋಗಮ್ಮ, ನಿನ್ನ ನನ್ನ ರೂಮ್ನಲ್ಲಿ ಹೋಗಿ ಮ ಹೋಗಿ ಮಲ್ಕೋ ಅಂತ ಅಂತಾಳೆ. ಆಗ ರೋಹಿಣಿ ಹೋಗ್ತಾಳೆ. ಈ ಕಡೆ ರವಿ ಶ್ರುತಿ ಕೂಡ ರೂಮ್ಗೆ ಹೋಗ್ತಾರೆ. ಆಗ ಸೂರ್ಯ, ಮೀನಾ ಮಾತ್ರೆ ತಂದಿದ್ದೀನಿ ಬಾ ಅಮ್ಮ, ಮಾತ್ರೆ ತಗೋ ಬಾ ಅಂತ ಅಲ್ಲಿಂದ ಕರ್ಕೊಂಡೋಗ್ತಾನೆ. ಆಗ ರಂಗನಾಥ್ ಅವರು, ಅಪ್ಪ ಪುಣ್ಯಾತ್ಮ ಹೋಗಪ್ಪ, ಹೋಗಲೇ ಹೋಗೋ ಅಂತಾರೆ. ಆಗ ಮನೋಜ ರೂಮ್ಗೆ ಹೋಗ್ತಾನೆ. ಆಗ ರಂಗನಾಥ್ ಅವರು ಶಾಂತಿಗೆ, ತಾವು ಮನುಷ್ಯರಾಗಿ ಹುಟ್ಟಿಲ್ಲ, ಮನುಷ್ಯರಾಗೋದಕ್ಕೆ ಹುಟ್ಟಿದ್ದೀವಿ ಛೀ ಅಂತ ಹೇಳಿ ಶಾಂತಿಗೆ ಬೈದು ಅಲ್ಲಿಂದ ಹೋಗ್ತಾರೆ. ಆಗ ಶಾಂತಿ, ಅಲ್ಲ ಎಲ್ಲದಕ್ಕೂ ನನ್ನೇ ಬೈದರೆ ಏನಪ್ಪ ಇದು, ನಾವೆಲ್ಲ ಇವ್ರ ಕಣ್ಣಿಗೆ ಮನುಷ್ಯರ ಥರ ಕಾಣ್ತಾ ಇಲ್ವಾ, ಮನುಷ್ಯರು ಬೇರೆ ಆಗಬೇಕಾ? ಈ ಮನುಷ್ಯನಿಗೆ ರಿಟೈರ್ಮೆಂಟ್ ಆದಮೇಲೆ ಟ್ರೈನ್ ಸೌಂಡ್ ಕೇಳದೆ ಏನೋ ಪ್ರಾಬ್ಲಮ್ ಆಗಿದೆ ಅನಿಸುತ್ತೆ ರೀ, ನಿಮ್ಮನ್ನು ಕರ್ಕೊಂಡು ಹೋಗಿ ರೈಲ್ವೆ ಸ್ಟೇಷನ್ನಲ್ಲಿ ಕೂರಿಸ್ತೀನಿ ಒಂದಿನ, ಎಲ್ಲ ಸರಿ ಹೋಗುತ್ತೆ, ಹಳೆದೆಲ್ಲ ನೆನಪಾಗುತ್ತೆ ಅಂತ ಅಂತಾಳೆ. ಆಗ ರಂಗನಾಥ್ ಅವರು, ರೈಲ್ವೆ ಸ್ಟೇಷನ್ನಲ್ಲಿ ಮನುಷ್ಯರು ಇರ್ತಾರೆ, ನೀನು ಅಲ್ಲಿಗೂ ಅಯೋಗ್ಯಳು ಅಂತ ಅಂತಾರೆ. ಈ ಕಡೆ ರೂಮ್ನಲ್ಲಿ ಶಾಂತಿ ಮಲ್ಗೋದಿಕ್ಕೆ ಅಂತ ರೆಡಿ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಮೀನಾ ಕೆಮ್ತಾ ಬರ್ತಾಳೆ. ಆಗ ಶಾಂತಿ, ಏ ರೋಹಿಣಿ ಎಲ್ಲೇ ಅಂತಾರೆ. ಆಗ ಮೀನಾ ಊಟ ಮಾಡ್ತಾ ಇದ್ದಾರೆ ಅತ್ತೆ, ಮಾಡಿ ಬರ್ತಾರೆ, ನೀವು ಮಲ್ಗಿ ಅಂತಾಳೆ. ಆಗ ಶಾಂತಿ, ಅಯ್ಯೋ ನನ್ನ ಹಣೆ ಬರಹ ನೋಡು, ದೊಡ್ಡ ಮನುಷ್ಯ ನೀನು, ನೀನು ಹೇಳ್ದಂಗೆಲ್ಲ ಕೇಳಬೇಕಾ ನಾನು? ಕರ್ಮ, ಗತಿ ಇಲ್ಲದೆ ಇರೋರ ಜೊತೆ ಎಲ್ಲ ಮಲ್ಗೋ ಗತಿ ಬಂದ್ಬಿಡ್ತು ನನಗೆ, ಏನು ಮಾಡೋದು ಅಂತಾರೆ. ಆಗ ಮೀನಾ ಕೋಪದಲ್ಲಿ ಶಾಂತಿನ ನೋಡ್ತಾ ಇರ್ತಾಳೆ. ಆಗ ಶಾಂತಿ, ಏನೇ ಗುರಾಯಿಸ್ತಾ ಇದೀಯಾ, ಬಿತ್ಕೊಳ್ಳೆ ಅಂತ ಅಂತಾರೆ. ಆಗ ಮೀನಾ, ನಾ ಕೆಳಗೆ ಮಲಗ್ತೀನಿ ಅಂತ ಅಂತಾಳೆ. ಆಗ ಶಾಂತಿ, ಹಾಂ ಬೇಡಮ್ಮ, ಇಲ್ಲೇ ನನ್ನ ಪಕ್ಕದಲ್ಲೇ ಬಂದು ಮಲ್ಕೊಂಬಿಡು, ಅಲ್ಲಿ ಹಾಕ್ಕೊಂಬಿಡು, ಅಲ್ಲಿ ಅಬ್ಬಬ್ಬಬ್ಬ ಸಿಕ್ಕಿದ್ದೇ ಚಾನ್ಸು ಅಂತ ಕಾಯ್ತಾ ಇರ್ತಾಳೆ, ಮಲ್ಕೋ ಅಲ್ಲೇ ಅಂತ ಅಂತಾಳೆ. ಈ ಕಡೆ ರೂಮ್ನಲ್ಲಿ ಸೂರ್ಯ, ಮನೋಜ, ರಂಗನಾಥ್ ಅವರು ಮಲಗ್ತಾ ಇರ್ತಾರೆ. ಆಗ ಸೂರ್ಯ ಕೆಳಗೆ ಮಲ್ಗೋದಿಕ್ಕೆ ಅಂತ ಹೋಗ್ತಾನೆ. ಆಗ ರಂಗನಾಥ್ ಅವ್ರು, ನೀನು ಯಾಕೆ ಅಲ್ಲಿ ಮಲಗ್ತಾ ಇದೀಯಾ, ಮೇಲ್ ಬಾ ಅಂತಾರೆ. ಆಗ ಮನೋಜ, ಏ ಅಪ್ಪ ಮೂರು ಜನ ಇಕ್ಕಟ್ಟಾಗುತ್ತೆ, ಸುಮ್ಮನೆ ಇರಪ್ಪ ನೀನು ಅಂತಾನೆ. ಏಯ್ ನೀನು ಕೆಳಗೆ ಮಲ್ಕೊಳ್ಳೋ ನೀನು ಅಂತಾನೆ. ಆಗ ಸೂರ್ಯ, ಅದೇ ಕೆಲಸದಲ್ಲಿದ್ದೀವಿ, ನೀವು ಏನು ಯೋಚನೆ ಮಾಡಬೇಡಿ, ನೀವು ಆರಾಮಾಗಿ ಮ ಮಲ್ಕೊಳ್ಳಿ, ನಾನು ಕೆಳಗೆ ಮಲಗ್ತೀನಿ ಅಂತಾನೆ. ಆಗ ರಂಗನಾಥ್ ಅವ್ರು ಪರವಾಗಿಲ್ಲ ಬಾ ಕಂದ ಅಂತಾರೆ. ಆಗ ಸೂರ್ಯ ಪರವಾಗಿಲ್ಲ ಬಿಡಪ್ಪ ಅಂತಾನೆ. ಆಗ ಎಲ್ಲರೂ ಮಲಗ್ತಾರೆ. ಆಗ ಮನೋಜಪ್ಪ, ನಿಮಗೆ ಗೊರಕೆ ಹೊಡೆಯೋ ಅಭ್ಯಾಸ ಇದೆಯಾ ಅಂತ ಕೇಳ್ತಾನೆ. ಆಗ ರಂಗನಾಥ್ ಅವರು, ಇಲ್ಲ ಕಣಪ್ಪ, ಆ ಥರ ಕೆಟ್ಟ ಅಭ್ಯಾಸಗಳೇನಿಲ್ಲ ಕಣೋ, ತಮಾಷೆಗೆ ಹಂಗೆ ಮಾಡ್ತಾ ಇರ್ತೀನಿ ಅಷ್ಟೇ, ಮಲ್ಕೋ ನೀನು ಆರಾಮಾಗಿ ಅಂತ ಅಂತಾರೆ. ಆಗ ಮನೋಜ, ಅಪ್ಪ ಸ್ವಲ್ಪ ಸೌಂಡಾದರೂ ನಿದ್ದೆ ಬರಲ್ಲ ನನಗೆ, ಗೊರಕೆ ಮಾತ್ರ ಹೊಡಿಬೇಡಪ್ಪ ಪ್ಲೀಸ್ ಅಂತಾನೆ. ಆಗ ಸೂರ್ಯ, ಲೇ ಪೆಂಗ್ಯ, ಎರಡು ಕಿವಿಗೂ ಎರಡು ಡಜನ್ ಹತ್ತಿ ಇಟ್ಕೊಂಡು ಮಲ್ಕೊಳ್ಳೋ, ನಿದ್ದೆ ನಿದ್ದೆ ಇರುವವರಿಗೆ ಗೊರಕೆ ಹೊಡೆಯೋದು ಗೊತ್ತಾಗಲ್ಲ. ಆರ್ಡ್ರ್ ಮಾಡಿ ಆರ್ಡ್ರ್ ಮಾಡ್ತಾನೇನೋ ಆರ್ಡ್ರು ಅಂತ ಹಾಗೆ ಎಲ್ಲರೂ ಮಲಗ್ತಾರೆ. ಆಗ ಸೂರ್ಯ ಎದ್ದು ಅಪ್ಪೋ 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 ಅಂತಾನೆ. ಆಗ ರಂಗನಾಥ್ ಅವರಿದ್ದು ಹಾಂ ಅಂತಾರೆ. ಆಗ ಸೂರ್ಯ, ನಾವು ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ಒಟ್ಟಿಗೆ ಮಲಗ್ತಾ ಇದ್ವಿ, ನೆನಪಿದೆಯಾ? ಆ ಮಳೆಗಾಲದ ಆ ಮಳೆಗಾಲ ಬೇರೆ, ಗುಡುಗು ಬಿದ್ದೋದ್ರೆ ನಡುಗ್ಬಿಟ್ಟು ಹೋಗೋನು ಇವನು, ನೆನಪಿದೆಯಾ ಅಪ್ಪ ಅಂತಾನೆ. ಆಗ ಮನೋಜ, ಲೇ ಅದನ್ನೆಲ್ಲ ಯಾರೋ ನ ನಿನ್ನ ಹತ್ರ ಕೇಳಿ ಕೇಳಿದ್ದು, ಸುಮ್ಮನೆ ಮಲ್ಕೊಳ್ಳೋ ಅಂತಾನೆ. ಆಗ ಸೂರ್ಯ, ಅಲ್ಲ ಕಣೋ ಮನೋಜ, ಎಲ್ಲರೂ ಹಾಲ್ನಲ್ಲೇ ಮಲಗ್ತಾ ಇದ್ವಿ ಅಲ್ವಾ, ಅಪ್ಪನಿಗೆ ನೆನಪಿದೆಯಾ ಅಪ್ಪ, ನೀನು ದಿನ ಕತೆ ಹೇಳ್ತಾ ಇದ್ದೆಲ್ಲ ಯಾವಾಗಲೂ, ಕತೆ ಹೇಳಪ್ಪ ಕೇಳ್ ಕೇಳ್ತಾ ಮಲಗ್ತೀನಿ ಅಂತ ಅಂತಾನೆ. ಆಗ ರಂಗನಾಥ್ ಅವರು, ಆಗ ತುಂಬ ಕತೆ ಗೊತ್ತಿರ್ತಿತ್ತು ಕಣೋ, ಹೇಳ್ತಾ ಇದ್ದೆ, ಈಗ ಮರು ಶುರುವಾಗಿದೆ ಕಂದ ಅಂತಾರೆ. ಆಗ ಸೂರ್ಯ, ಅಪ್ಪೋ ನೆನ್ಪು ಮಾಡ್ಕೊಂಡು ಹೇಳಪ್ಪ ಅಂತಾನೆ. ಮನೋಜ, ಲೋ ಸುಮ್ಮನೆ ಮಲ್ಕೊಳ್ಳೋ, ಬೆಳಗ್ಗೆ ಎದ್ದರೆ ನಾನು ಶಾಪ್ ಓಪನ್ ಮಾಡಬೇಕು ಅಂತ ಅಂತಾನೆ. ಆಗ ಸೂರ್ಯ, ಲೇ ಹೋದರೆ ಹೋಗು ಬಿಟ್ಟರೆ ಬಿಡು, ಏ ಅಪ್ಪೋ ಕತೆ ಹೇಳಪ್ಪೋ ಹೇಳಪ್ಪೋ ಅಂತ ಸೂರ್ಯ ಹಿಂಸೆ ಮಾಡ್ತಾ ಇರ್ತಾನೆ. ಆಗ ರಂಗನಾಥ್ ಅವ್ರು, ನನಗೆ ಅವೆಲ್ಲ ಮರ್ತೋಗಿದ್ದಾವೆ ಕಂದ, ಒಂದು ಕೆಲಸ ಮಾಡು, ನೀನೇ ಯಾವುದಾದ್ರೂ ಕತೆ ಹೇಳು, ನಾನು ಕೇಳ್ತೀನಿ ಸರಿನಾ ಅಂತ ಅಂತಾನೆ. ಆಗ ಸೂರ್ಯ ಹಂಗಂತೀಯ ಓಕೆ ಅಂತಾನೆ. ಆಗ ರಂಗನಾಥ್ ಅವರು ಹೇಳು ಕಂದ ಅಂತಾರೆ. ಆಗ ಸೂರ್ಯ ಕೇಳಪ್ಪ ಈಗ ಅಂತ ಅಂತಾನೆ. ಆಗ ಮನೋಜ, ಲೋ ನನಗೆ ನಿದ್ದೆ ಬರ್ತಾ ಇದೆ ಕಣೋ ಅಂತಾನೆ. ಆಗ ಸೂರ್ಯ, ಈ ಕತೆಗೆ ಮೇಯ್ನ್ ಹೀರೋನೇ. ಆಗ ಮನೋಜ ಎದ್ದು ಹೀರೋನಾ ನಾನಾ ಅಂತಾನೆ. ಆಗ ಸೂರ್ಯ, ಹ್ಞೂ ಕಣೋ, ನಿನ್ನಂಥ ಕ್ಯಾರೆಕ್ಟರ್ ಇರೋ ಕಾಗೆದು ಕಾಗೆದು ಕತೆ. ಒಂದು ಊರಲ್ಲಿ ಅಜ್ಜಿ ಇದ್ಲಂತೆ. ಆ ಅಜ್ಜಿ ಆ ಅಜ್ಜಿಗೆ ಅವ್ರ ಮಕ್ಕಳನ್ನ ಎಲ್ಲರನ್ನೂ ಚೆನ್ನಾಗಿ ಓದಿಸಿ ದೊಡ್ಡವ್ರನ್ನಾಗಿ ಮಾಡಿದ್ರಂತೆ. ಆ ಅಜ್ಜಿಗೆ ಬಂಗಾರದಂಥ ಮನಸ್ಸು, ಸೇಮ್ ಟು ಸೇಮ್ ನಿನ್ನಾಗೆ ಬುದ್ ನಿನ್ನಾಗೆ ಬುದ್ಧಿನ. ಆ ಅಜ್ಜಿ ವಡೆ ಮಾಡ್ತಾಯಿದ್ರು, ಅದು ತುಂಬ ಸ್ಪೆಷಲ್ ವಡೆ, ಜೀವನೇ ಇರುತ್ತೆ, ಜೀವನೇ ಅದರಲ್ಲಿತ್ತಂತೆ. ಆ ವಡೆ ಬೆಲೆ ಒಂದು ಇಪ್ಪತ್ತೇಳು ಲಕ್ಷ ಅನ್ಕೋಬೋದು ಅಂತಾನೆ. ಆಗ ಮನೋಜ, ಏಯ್ ಅಪ್ಪೋ ನೋಡಪ್ಪ ಇಲ್ಲಿ ಇವನ್ನ ಅಂತ ಅಂತಾನೆ. ಆಗ ರಂಗನಾಥ್ ಅವರು, ಸೂರ್ಯ ಈಗ ಯಾಕಪ್ಪ ಅದೆಲ್ಲ, ಸುಮ್ಮನೆ ಮಲಗಬಾರ್ದೇನೋ ಅಂತ ಅಂತಾರೆ. ಆಗ ಸೂರ್ಯ, ಅಪ್ಪೋ ಪೂರ್ತಿ ಕತೆ ಕೇಳ್ ಕೇಳಿಸ್ಕೊಳಪ್ಪೋ ಅಂತ ಅಂತಾರೆ. ಆಗ ಮನೋಜ, ಅಪ್ಪ ನನಗೆ ನಾಳೆ ಕೆಲಸ ಇದೆಯಪ್ಪ, ಶಾಪ್ ಓಪನ್ ಮಾಡಬೇಕು, ನನಗೆ ನಿದ್ದೆ ಬರ್ತಾ ಇದೆ ಅಂತಾನೆ. ಆಗ ರಂಗನಾಥ್ ಅವರು, ಸೂರ್ಯ ಸೈಲೆಂಟಾಗಿ ಮಲ್ಕೋ, ಅವನಿಗೂ ಮಲ್ಗೋದಿಕ್ಕೆ ಬಿಡೋ ಅಂತಾರೆ. ಆಗ ಮನೋಜ ಮಲಗ್ತಾರೆ. ಆಗ ರಂಗನಾಥ್ ಅವ್ರು ಗೊರಕೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಮನೋಜನ್ಗೆ ನಿದ್ದೆ ಇಲ್ಲದೆ ಒದ್ದಾಡಿ ಒದ್ದಾಡಿ ರೂಮಿಂದ ಓಡೋಗ್ತಾನೆ. ಈ ಕಡೆ ಶಾಂತಿ ಮೀನಾ ಮಲಗಿರ್ತಾರೆ. ಆಗ ರೋಹಿಣಿ ಬರ್ತಾಳೆ, ಬಂದು ಅತ್ತೆ ಅಂತಾಳೆ. ಆಗ ಶಾಂತಿ ಹಾಂ ರೋಹಿಣಿ ಅಂತ ಎದ್ದು ಕೂತ್ಕೋತಾರೆ. ಊಟ ಮಾಡಿದ್ಯಮ್ಮ ಅಂತ ಕೇಳ್ತಾರೆ. ಆಗ ರೋಹಿಣಿ ಆಯಿತು ಅತ್ತೆ, ಅತ್ತೆ ನೀರು ಇಲ್ಲಿಡ್ತೀನಿ ಅಂತಾಳೆ. ಆಗ ಶಾಂತಿ ಮಲ್ಕೊಬಮ್ಮ ಅಂತ ಅಂತಾಳೆ. ರೋಹಿಣಿ ಅತ್ತೆ ನೀವು ನೀವು ಬೇಕಾದರೆ ಆರಾಮಾಗಿ ಮಲಗಿ, ನಾನು ಕೆಳಗೆ ಮಲಗ್ತೀನಿ ಅಂತಾಳೆ. ಆಗ ಶಾಂತಿ, ಅಯ್ಯೋ ಬೇಡಮ್ಮ, ನೀನು ಇಲ್ಲೇ ಮಲ್ ಮಲಗು, ಇಲ್ಲ ಅಂದರೆ ಕೆಳಗೆ ಮಲಗಿರೋರೆಲ್ಲ ಮೇಲೆ ಬಂದು ಮಲಗಿಬಿಡ್ತಾರೆ ಅಂತಾಳೆ. ಆಗ ಮೀನಾ ಕೇಳಿಸ್ಕೊಂಡು ಬೇಜಾರಾಗ್ತಾಳೆ. ಅಯ್ಯೋ ಬಾರಮ್ಮ, ಸುಸ್ತು ಚಳಿ ಜ್ವರ ಇರೋರು ತುಂಬ ಜಾಸ್ತಿ ಇದ್ದಾರೆ, ಇಲ್ಲಿ ಬಾ ಮಲ್ಕೋ ಅಂತ ಅಂತಾರೆ. ಆಗ ರೋಹಿಣಿ, ಅತ್ತೆ ನನಗೆ ಸುಸ್ತಾಗಿದ್ದು ಆಗಿದ್ರು ಅಂತಾಳೆ. ಆಗ ಶಾಂತಿ, ನಿನ್ನ ಬಗ್ಗೆ ಅಲ್ಲ ಕಣಮ್ಮ ಹೇಳಿದ್ದು, ಅಲ್ಲಿದ್ದಾಳಲ್ಲ ಅವಳ ಬಗ್ಗೆ. ಏನಾದರೂ ಪಕ್ಕ ಮಲಗಿಸ್ಕೊಂಡು ಮಲ್ಕೊಂಡ್ಬಿಟ್ರೆ ನಾಳೆ ದಿನ ನನ್ನ ತಲೆ ಮೇಲೆ ಕೂತ್ಕೊಂಡ್ಬಿಡ್ತಾರೆ. ನೀನು ಬಾ ಅಮ್ಮ ಬಾ, ಆರಾಮಾಗಿ ಮಲ್ಕೊ ಬಾ ನನ್ನ ಜೊತೆಗೆ, ನೀನು ಮಲಗಿಬಿಟ್ರೆ ಅತ್ತೆ ದಿನಾ ನಿಮ್ಮ ಜೊತೆನೇ ಮಲಗಬೇಕು ಅಂತೀಯ ಅಂತಾಳೆ. ಆಗ ರೋಹಿಣಿ ಓಕೆ ಅತ್ತೆ ಗುಡ್ ನೈಟ್ ಅಂತ ಹೇಳಿ ಮಲಗ್ತಾಳೆ. ಆಗ ಎಲ್ಲರೂ ಮಲಗಿರ್ತಾರೆ. ಆಗ ಶಾಂತಿ ಗೊರಕೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ರೋಹಿಣಿ ಎದ್ಬಿಟ್ಟು, ಅಯ್ಯೋ ದೇವರೇ, ಇಷ್ಟೊತ್ತಲ್ಲಿ ಯಾರು ಮೋಟ್ರ್ ಆನ್ ಮಾಡಿರೋದು ಅಂತ ಅನ್ಕೋತಾಳೆ. ಆಗ ಹತ್ರಿಗೆ ನೋಡ್ತಾಳೆ, ಶಾಂತಿ ಫುಲ್ ಗೊರಕೆ ಹೊಡಿತಾ ಇರ್ತಾಳೆ. ಆಗ ರೋಹಿಣಿ, ಈ ಅತ್ತೆ ಏನು ಇಷ್ಟು ಜೋರಾಗಿ ಗೊರಕೆ ಹೊಡಿತಾ ಇದ್ದಾರೆ ಅಂತ ಅಂತಾಳೆ. ಆಗ ಶಾಂತಿ ಜೋರಾಗಿ ಗೊರಕೆ ಹೊಡಿತಾಳೆ. ರೋಹಿಣಿ ಅತ್ತೆ ಅಂತ ಅಂತಾಳೆ. ಆಗ ಶಾಂತಿ ಚಾರ್ಜ್ ಕಾಲಿಂದ ಒದ್ದು ರೋಹಿಣಿನ ಕೆಳಗೆ ಬೀಳಿಸ್ತಾರೆ. ಆಗ ರೋಹಿಣಿ ಅಮ್ಮ ದೇವ್ರೇ ಅಂತ ಎದ್ದು ಮೇಲೆ ಕೂರ್ತಾಳೆ. ಮತ್ತೆ ಶಾಂತಿ ಕೈಯಿಂದ ತಳ್ಳಿ ಬೀಳಿಸ್ತಾಳೆ. ಆಗ ರೋಹಿಣಿ, ಅತ್ತೆ ಯಾಕೋ ತುಂಬ ಡೇಂಜರಸ್ ಅಂತ ಮತ್ತೆ ಮೇಲೆ ಕೂತ್ಕೊಂಡು, ಅಪ್ಪ ದೇವರೇ, ಈ ಅತ್ತೆ ವೆರೈಟಿ ವೆರೈಟಿಯಾಗಿ ಗೊರಕೆ ಹೊಡಿತಾ ಇದ್ದಾರೆ, ನನ್ನ ಕೈಯಲ್ಲಿ ಕೇಳೋಕ್ಕಾಗ್ತಾ ಇಲ್ಲ ಅಂತ ದಿಮ್ನ ಕಿವಿಗೆ ಮುಚ್ಕೊಳ್ತಾಳೆ. ಮಾವ, ಅಯ್ಯೋ ಮೀನಾ ಇಷ್ಟು ಸೌಂಡ್ ಆದರೂ ಗಾಢವಾಗಿ ನಿದ್ದೆ ಮಾಡ್ತಾ ಇದ್ದೀರಲ್ಲ, ಅಯ್ಯೋ ಅಲ್ಲ ಮಾವ, ನಿಮ್ಮ ಗತಿ ಏನು ಅಂತಾಳೆ. ಅಷ್ಟರಲ್ಲಿ ಜೋರಾಗಿ ಗೊರಕೆ ಹೊಡಿತಾಳೆ. ಆಗ ರೋಹಿಣಿ, ಚಳಿ ಬಿಡಿಸ್ಬಿಡ್ತಾರೆ ಇವತ್ತು ಅತ್ತೆ ನನ್ನ, ಅತ್ತೆ ನಂದು ಇವತ್ತು ನಿಂತ್ಕೊಂಡೇ ನಿದ್ದೆ ಮಾಡಬೇಕು ಅಂತ ಅನಿಸುತ್ತೆ, ನಾನು ಇಲ್ಲಿ ಮಲಗಿದರೆ ನಾನು ಚಟ್ನಿ ಪುಡಿನೇ ಅಂತ ಈ ಕಡೆ ಬಂದು, ಆಹಾಹಾ ಸುಖಪುರುಷಿ ಮೀನಾ ನೀನು ಈ ಜನ್ರೇಟ್ರು ಟ್ರ್ಯಾಕ್ಟ್ರ್ ಸೌಂಡು ಮಧ್ಯೆ ಹಿಂಗೆ ನಿದ್ದೆ ಬರ್ ಮಾಡ್ತಾ ಇದೆಯಲ್ಲ ನಿನಗೆ, ಅಯ್ಯೋ ಅಂತ ಇಲ್ಲಿಂದ ಅಲ್ಲಿಂದ ಚಾಪೆ ದಿಂಬು ತಗೊಂಡು ಹೊರಗೆ ಹೋಗ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಯಿತು. Thank you for watching. Please subscribe.